ಹಾಯ್ ಸ್ನೇಹಿತರೆ, ನಮಸ್ಕಾರ. Hope you all are fantastic. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ತುಂಬ ದಿನಗಳಿಂದ ಈ ಒಳ ಮೀಸಲಾತಿ ರಿಪೋರ್ಟ್ ಯಾವಾಗ ಸರ್ಕಾರಕ್ಕೆ ಸಬ್ಮಿಟ್ ಆಗ್ತದ ಅಥವಾ ಸರ್ಕಾರ ಅದಕ್ಕೆ ಯಾವಾಗ ಒಪ್ಪಿಗೆ ಕೊಡ್ತದ ಅಂತ ವೇಟ್ ಮಾಡ್ತಾ ಇದ್ವಿ. ಆ ಎಲ್ಲ ಒಂದು ವೇಟ್ಗೆ ಇವಾಗ ಫುಲ್ ಸ್ಟಾಪ್ ಬಿದ್ದಿರ್ತಕ್ಕಂಥದ್ದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಒಳ ಮೀಸಲಾತಿ ರಿಪೋರ್ಟ್, that is Nagamohan Das ಅವರು ಸರ್ಕಾರಕ್ಕೆ ಆ ರಿಪೋರ್ಟನ್ನು ಸಬ್ಮಿಟ್ ಮಾಡಿದ್ದು ಆಯಿತು, ಸರ್ಕಾರ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ದು ಆಯಿತು. ಇದರ ಫಲಶ್ರುತಿಯಾಗಿ ಆಲ್ರೆಡಿ ಟೀಚರ್ ನೋಟಿಫಿಕೇಷನ್ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದ್ದು ಆಯಿತು, ರೈಟ್? ಅದರ ಮುಂದುವರಿದ ಭಾಗವಾಗಿ ನಮಗೆ ಮತ್ತೊಂದು ಮಾಹಿತಿ ಸಿಗ್ತಾ ಇದೆ. ಅದೇನಪ್ಪ ಅಂತ ನೋಡ್ತಾ ಹೋದರೆ ಪೊಲೀಸ್ ಇಲಾಖೆಯ ನೇಮಕಾತಿ. ಸೊ ನಿಮಗೆಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಹಾಗೆ ಇಲ್ಲಿ ನೋಡ್ತಾ ಇರಬಹುದು, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಉಲ್ಲೇಖ 1ರ ಪತ್ರದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ KSRPಯ ಘಟಕದ 1500 RPC ಹುದ್ದೆಗಳನ್ನು ಹಾಗೂ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ 2000 ಹುದ್ದೆಗಳ ನೇರ ನೇಮಕಾತಿಯ ಮೂಲಕ ಭರ್ತಿ ಮಾಡಲು ಅನುಮತಿಯನ್ನು ನೀಡಿದ್ದು, ಅದರಂತೆ ಇಲಾಖೆಯ ರಿಕ್ತವಿದ್ದ APC ಹಾಗೂ RPC ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಕ್ರಮ ಕೈಗೊಳ್ಳುವಂತೆ ಉಲ್ಲೇಖ 3 ಮತ್ತು 4ರ ಪತ್ರಗಳಲ್ಲಿ ಕೋರಿ ಜಿಲ್ಲಾ ಘಟಕವಾರು ಹುದ್ದೆಗಳ ಸಂಖ್ಯಾವಾರು ವಿವರಗಳನ್ನು ಪ್ರಸ್ತಾಪಿಸಲಾಗಿದೆ. ಸೊ ಆದಷ್ಟು ಬೇಗನೆ ಇದರಿಂದ ನಮ್ಗೆ ಗೊತ್ತಾಗ್ತಾ ಇದೆ ಈ ಒಂದು ಪೊಲೀಸ್ ಇಲಾಖೆಯ ನೇಮಕಾತಿ ಆರಂಭಗೊಳ್ತದೆ ಅಂತ ಹೇಳ್ಬಿಟ್ಟು. ಸೊ ಈ ಸ್ಕ್ರೀನಲ್ಲಿ ನೋಡ್ಬೋದು ನೀವು ಯಾವೆಲ್ಲ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ಓಪನಿಂಗ್ಸ್ ಇದಾವೆ ಅಂತ ಹೇಳ್ಬಿಟ್ಟು. ಮೊದಲನೇದಾಗಿ Detective Sub Inspector, that is DSI, ಕಲ್ಯಾಣ ಕರ್ನಾಟಕದಲ್ಲಿ 5 ಹುದ್ದೆಗಳು, ಹಾಗೆ ನಾನ್ HKಯಲ್ಲಿ 15 ಹುದ್ದೆಗಳು, ಒಟ್ಟಾರೆಯಾಗಿ 20. ಜೊತೆಗೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಇಲ್ಲಿ ನೋಡ್ತಾ ಹೋದರೆ ಕಲ್ಯಾಣ ಕರ್ನಾಟಕದಲ್ಲಿ 275, ಹಾಗೆ ನಾನ್ HKಯಲ್ಲಿ 1375 ಹುದ್ದೆಗಳು, ಟೋಟಲ್ ಆಗಿ 1650. ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ಗಳಲ್ಲಿ ನೋಡ್ತಾ ಹೋದಾಗ 614 ಹೈದರಾಬಾದ್ ಕರ್ನಾಟಕ, that is Kalyana Karnataka, ಹಾಗೆ ಕಲ್ಯಾಣೇತರದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥದ್ದಿಲ್ಲ, ಟೋಟಲ್ ಆಗಿ 614 ಹುದ್ದೆಗಳು. Next Reserve Police Constable KSRP ಅಂತ ಏನು ಕರಿತೀವಲ್ಲ ನಾವು, KSRP, ಅದರಲ್ಲಿ ನೋಡ್ತಾ ಹೋದಾಗ 532 ಹುದ್ದೆಗಳು ಕಲ್ಯಾಣ ಕರ್ನಾಟಕದಲ್ಲಿ, ಹಾಗೆ ನಾನ್ HK ಅಂತ ನೋಡ್ತಾ ಹೋದಾಗ 1500 ಹುದ್ದೆಗಳು, ಒಟ್ಟಾರೆಯಾಗಿ 2032 ಹುದ್ದೆಗಳು. ಕೊನೆಯದಾಗಿ ಪೊಲೀಸ್ ಕಾನ್ಸ್ಟೇಬಲ್ 340 ಹುದ್ದೆಗಳು ಕಲ್ಯಾಣ ಕರ್ನಾಟಕ, ಹಾಗೆ ನಾನ್ HKಯಲ್ಲಿ ಯಾವುದೇ ಹುದ್ದೆಗಳಿಲ್ಲ, ಟೋಟಲ್ ಆಗಿ 340 ಹುದ್ದೆಗಳು. ಸ್ನೇಹಿತರೆ, ರೀಸೆಂಟ್ ಡೇಸಲ್ಲಿ ನೋಡ್ತಾ ಹೋದಾಗ ಈ AIನ ಬಳಕೆ ಮಾಡ್ಕೊಂಡ್ಬಿಟ್ಟು ಯಾವ ರೀತಿಯಾಗಿ ತಿರುವು ಮುರುವು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ನೋಟಿಫಿಕೇಶನ್ ಆಗಿರೋದೇ ಇಲ್ಲ, ಬಟ್ ಯಾರೋ ಒಬ್ಬರು ಅದನ್ನು ರೆಡಿ ಮಾಡಿಬಿಟ್ಟು ಆ್ಯಸ್ if ಸರ್ಕಾರನೇ ಅದನ್ನು ಪ್ರಕಟಪಡಿಸೋ ಹಾಗೆ ವ್ಯಕ್ತಪಡಿಸ್ತಾರೆ. ಬಟ್ ಇದು ಅಥೆಂಟಿಕ್ ಆಗಿ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಬಂದಿರತಕ್ಕಂಥ ಮಾಹಿತಿ, ಇದು ಅಥೆಂಟಿಕ್ ಆಗಿರ್ತಕ್ಕಂಥ ಮಾಹಿತಿ. ಇಲ್ಲಿ ನೋಡ್ಬೋದು MA Salim IPS, so ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿ ಇದು. ಅವರ ಸೈನು ಕೂಡ ನೀವು ಇಲ್ಲಿ ನೋಡ್ಬೋದು, ಹಾಗೆ ಅವರ ಚಿತ್ರವನ್ನು ಇಲ್ಲಿ ಕೊಡಲಾಗಿದೆ, ಸರಿನಾ? ಹಾಗಾದರೆ ನಾವೇನು ಮಾಡಬೇಕು? ಇಲ್ಲಿ ತನಕ ನಾವೇನು ಮಾಡ್ತಾ ಇದ್ವಿ, ಯಾವುದೇ ರೀತಿಯಾಗಿರ್ತಕ್ಕಂಥ ನೋಟಿಫಿಕೇಷನ್ ಆಗಿಲ್ಲ, ವೇಟ್ ಮಾಡೋಣ ವೇಟ್ ಮಾಡೋಣ ಅಂತ ಕಾಯ್ತಾ ಇದ್ವಿ. ಬಟ್ ಇವಾಗ ನಮ್ಮ ವೇಟ್ಗೆ ಫುಲ್ ಸ್ಟಾಪ್ ಬಿದ್ದಿರ್ತಕ್ಕಂಥದ್ದು. ನಾವು ನೋ ವೇಟ್, ಓನ್ಲಿ ಸ್ಟಾರ್ಟ್. ಇವಾಗ ನಿಮ್ಮ ಪ್ರಿಪರೇಷನನ್ನು ಆರಂಭ ಮಾಡಲೇಬೇಕು. ಸಪೋಸ್ ನೀವು ಸ್ಟಾರ್ಟ್ ಮಾಡಲಿಲ್ಲ ಅಂದರೆ ಏನಾಗ್ತದೆ? ಆಲ್ರೆಡಿ ತುಂಬ ಜನ ಸ್ಟಾರ್ಟ್ ಮಾಡಿದ್ದಾರೆ, ನೀವಿನ್ನೂ ವೇಟಲ್ಲೇ ಇದ್ದೀರಾ, ಅವ್ರು ಆಲ್ರೆಡಿ ಏನಾಗ್ತಾರೆ, ಎಕ್ಸಾಮ್ ಬಂದಾಗ ಈಸಿಲಿಯಾಗಿ ರೀಚ್ ಆಗ್ತಾರೆ.
ಸೊ ನೀವು ಕೂಡ ಸದ್ಯದ ಕಾಂಪಿಟೇಟಿವ್ ಯುಗದಲ್ಲಿ ಅವರ ಹಾಗೆ ಲೈಕ್ ಉಳಿದಿರೋ ಹಾಗೆ ಮುಂದೆ ಇರಬೇಕಂತಂದರೆ ಇವಾಗಲೇ ನೀವು ಸ್ಟಡಿಯನ್ನು ಆರಂಭ ಮಾಡ್ಕೋಬೇಕು. ನೋಟಿಫಿಕೇಷನ್ ಆಗಲಿ, ಅದಾದ 3 ತಿಂಗಳ ಕಾಲಾವಧಿ ಇರ್ತದೆ, ಆ ಕಾಲಾವಧಿಯಲ್ಲಿ ನಾನು ಓದಿ ಎಕ್ಸಾಮನ್ನು ಪಾಸ್ ಮಾಡ್ತೀನಿ, no, that is not at all possible. Nowadays ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರಶ್ನೆ ಪತ್ರಿಕೆಗಳು ಎಷ್ಟು ಕಷ್ಟಕರವಾಗಿ ಬರ್ತಾ ಇದ್ದಾವೆ ಅಂತ ಆಲ್ರೆಡಿ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊತೀನಿ. ಸೊ ಹಾಗಿರ್ತಕ್ಕಂಥ ಸಮಯದಲ್ಲಿ ನೀವು ಕೇವಲ 3 ತಿಂಗಳಲ್ಲಿ ಕಾಂಪಿಟೇಟಿವ್ ಎಕ್ಸಾಮನ್ನು ಕ್ಲಿಯರ್ ಮಾಡ್ತೀನಿ ಅನ್ನೋದು ತುಂಬಾ ಡಿಫಿಕಲ್ಟ್ ಆಗಿರ್ತಕ್ಕಂಥ ಕೆಲಸ. ಬಟ್ ಅದ್ರ ಬದಲಾಗಿ ಏನು ಮಾಡಬೇಕಪ್ಪ ಅಂತಂದರೆ ನಾವು ಈಗಿಂದಲೇ, ರೈಟ್, ಈಗಿನಿಂದಲೇ ಒಂದು ಪ್ರಿಪರೇಷನನ್ನು ಆರಂಭ ಮಾಡ್ಕೋಬೇಕು. ಸೊ ಆ 3 ತಿಂಗಳಲ್ಲಿ ಒಂದು ರೀತಿಯಾಗಿ ರಿವಿಷನ್ ಟೈಪನ್ನು ಮಾಡ್ತಾ ಹೋಗಬೇಕು, ಆವಾಗ ಮಾತ್ರ ಸಾಧ್ಯ ಆಗ್ತದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು ನಾವು ನೋ ವೇಟ್ ಓನ್ಲಿ ಸ್ಟಾರ್ಟ್, ಸರಿನಾ? ಹಾಗೆ ತುಂಬ ಜನ ಏನು ಕೇಳ್ತಾ ಇದ್ದಾರೆ ಅಂದರೆ, ಇವಾಗ ಡಿಗ್ರಿ ಮುಗಿಸಿರ್ತಕ್ಕಂಥವ್ರು ಅಥವಾ PUC ಮುಗಿಸಿರ್ತಕ್ಕಂಥವ್ರು ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು? ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ದಾರೆ. ಆ ಒಂದು ಪ್ರಶ್ನೆಗೆ ನನ್ನ ಉತ್ತರ ಏನಂತ ಹೇಳೋದಾದರೆ, ನಾವು ಯಾಕೆ ಬೇರೆ ಬೇರೆ ಪುಸ್ತಕಗಳನ್ನ ತೆಗೆದುಕೊಂಡ್ಬಿಟ್ಟು ಕಷ್ಟ ಆಗ್ತಾ ಇದೆ ಆ ರೀತಿ ಅಂದ್ಕೊಳ್ಳೋ ಬದಲಾಗಿ ನಮ್ಮ ಒಂದು ಪ್ರಿಪರೇಷನನ್ನು ಹೈಸ್ಕೂಲ್ ಬುಕ್ಸ್ಗಳಿಂದಲೇ ಆರಂಭ ಮಾಡಬೇಕು. ಸೊ ಯಾವುದೇ ಒಂದು ಎಕ್ಸಾಮ್ಸ್ಗಳಾಗಿರಲಿ, ನಿಮ್ಮ PC exam ಆಗಿರಲಿ ಅಥವಾ PSI ಆಗಿರಲಿ ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ KAS ಹುದ್ದೆಗಳಾಗಿರಲಿ, FDA, SDA, so basic ಆಗಿರ್ತಕ್ಕಂಥ ಮಾಹಿತಿ ಯಾವುದಪ್ಪ ಅಂದರೆ ನಮಗೆ ಹೈಸ್ಕೂಲ್ ಬುಕ್ಸ್. ಯಾರೇ ಇರಲಿ ಇಲ್ಲಿಂದಲೇ ಆರಂಭ ಮಾಡಬೇಕು. ಸೊ ಆಲ್ರೆಡಿ ನೀವು ಇದನ್ನು ನಿಮ್ಮ ಜೀವನ ಪರ್ಯಂತ ಓದ್ತಾನೆ ಬಂದಿರ್ತೀರ 8th, 9th, 10th ಪುಸ್ತಕಗಳನ್ನು. ಸೊ ಇವಾಗ ನೀವು ಒಂದು ರೀತಿ ನೋಡ್ತಾ ಹೋದಾಗ ಆಲ್ರೆಡಿ ಮೈಂಡಲ್ಲಿ ಇರ್ತದೆ, ಜಸ್ಟ್ ಮತ್ತೊಂದು ರೀತಿ ಗ್ಲ್ಯಾನ್ಸ್ ಮಾಡ್ತಾ ಹೋದಾಗ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ಸಿಕ್ಬಿಡ್ತದೆ. ಅದ್ರ ಬದಲಾಗಿ ನೀವು ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಬೇರೆ ಪುಸ್ತಕಗಳನ್ನ ತೊಗೊಂಡ್ಬಿಟ್ಟು ಓದಿ ಕಷ್ಟ ಆಗ್ತಾಯಿದೆ, ಅರ್ಥ ಆಗ್ತಾ ಇಲ್ಲ ಅನ್ನೋ ಬದಲಾಗಿ ನೋಡಿ, ನೀವು ಏಳ್ತನ ನೋಡ್ತಾ ಹೋಗಿ ಅವರು ಬೇಸಿಕ್ ಏನು ಮಾಹಿತಿ ಬೇಕಾಗಿರ್ತದಲ್ಲ ಅದನ್ನೆಲ್ಲವನ್ನೂ ಕೂಡ ಕೊಟ್ಟಿರ್ತಾರೆ. ಅದರದ್ದು ಮುಂದುವರೆದ ಭಾಗವಾಗಿ ಏನೆಲ್ಲ ಅವಶ್ಯಕತೆ ಇರ್ತದೆ ಅದನ್ನು 9ತಲ್ಲಿ ಕೊಟ್ಟಿರ್ತಾರೆ. ಅದ್ರದ್ದು ಮುಂದುವರೆದ ಭಾಗವಾಗಿ 10th ಪುಸ್ತಕಗಳಲ್ಲಿ ಕೊಟ್ಟಿರ್ತಾರೆ. ಸೊ ಈ ರೀತಿಯಾಗಿ ನೀವು ಸೀರಿಯಲ್ ಆಗಿ 8th ಮೊದಲು, 9th next, ಆಮೇಲೆ 10th, ಈ 3 ವರ್ಷದ ಪುಸ್ತಕಗಳನ್ನು ನೋಡ್ತಾ ಹೋದರೆ ಕಂಪ್ಲೀಟ್ ಒಂದು ಬೇಸ್ಮೆಂಟ್ ಏನಿದೆಯಲ್ಲ ನಿಮಗೆ ಸಿಕ್ಬಿಡ್ತದೆ. ಈ ಬೇಸ್ಮೆಂಟ್ ಒಂದು ಸಿಕ್ಕ ಮೇಲೆ ಏನಾಯಿತು, ಆಮೇಲೆ ನಿಮಗೆ ಯಾವ ಪುಸ್ತಕ ಬೇಕನ್ಸುತ್ತಲ್ಲ ಅದನ್ನು ತೊಗೊಂಡ್ಬಿಟ್ಟು ಓದ್ಬೋದು. ಇತಿಹಾಸಕ್ಕೆ ಬೇರೆ ಬೇರೆ ಪುಸ್ತಕಗಳು ಮಾರ್ಕೆಟಲ್ಲಿ ಇದ್ದಾವೆ, ಸಂವಿಧಾನ ಕೂಡ ಇದ್ದಾವೆ, ಭೂಗೋಳ ಕೂಡ ಇದ್ದಾವೆ, ಪರಿಸರ ವಿಜ್ಞಾನ ಕೂಡ ಇದ್ದಾವೆ, ಅವೆಲ್ಲವನ್ನು ಕೂಡ ನೀವು ಓದ್ಬೋದು, ಯಾರೂ ಬೇಡ ಅಂತ ಹೇಳಲ್ಲ. ಬಟ್ ನಿಮ್ಮ ಬೇಸ್ಮೆಂಟ್ ಸರಿಯಾಗಿರಬೇಕು. ಬೇಸ್ಮೆಂಟನ್ನು ಪ್ರಾಪರಾಗಿ ಮಾಡ್ಕೋಬೇಕಂದ್ರೆ ಅದಕ್ಕೆ ಬೆಸ್ಟ್ ಅಪ್ರೋಚ್ ಯಾವುದಪ್ಪ ಅಂತ ನೋಡ್ತಾ ಹೋದರೆ ನಾವು ಹೈಸ್ಕೂಲ್ ಬುಕ್ಸ್. ಈ ಒಂದು ಮಾಹಿತಿ ಯಾರಿಗಂತ ನೋಡೋದಾದರೆ, ಇವಾಗ ತಾನೇ PUC ಮುಗಿಸಿ ಅಥವಾ ಇವಾಗ ತಾನೇ ಡಿಗ್ರಿಯನ್ನು ಮುಗಿಸಿ ಎಕ್ಸಾಮ್ ಫೀಲ್ಡ್ಗೆ ಎಂಟ್ರ್ ಆಗ್ತಾ ಇರ್ತಾರಲ್ಲ ಅವ್ರಿಗೆ ಈ ಒಂದು ಮಾಹಿತಿ. ಬಟ್ ಯಾರೆಲ್ಲ ಆಲ್ರೆಡಿ 2ರಿಂದ 3 ವರ್ಷ ಈ ಫೀಲ್ಡಲ್ಲಿ ಇದ್ದೀರಾ, ಆಲ್ರೆಡಿ ನೀವು ಈ ಬುಕ್ಸನ್ನು ಕವರ್ ಮಾಡಿದಾರಾ, ಅವರಿಗೆ it is not required. ನೀವು ಇಲ್ಲಿಂದ ಅವಶ್ಯಕತೆ ಇಲ್ಲ ಓದಬೇಕಂತ ಹೇಳ್ಬಿಟ್ಟು ನಿಮಗೆ ಯಾವೆಲ್ಲ ಪರ್ಟಿಕ್ಯುಲರ್ ಬುಕ್ಸ್ಗಳು ಸಿಗ್ತಾವಲ್ಲ ಆ ಒಂದು ವಿಷಯದ ಬಗ್ಗೆ ಅಂಥ ಬುಕ್ಸನ್ನು ತೆಗೆದುಕೊಂಡ್ಬಿಟ್ಟು ಓದ್ಬೋದು. ಬಟ್ PUC degree ಮುಗಿಸಿದವರಿಗೆ ಇದರಿಂದ ಯಾಕೆ ಓದಬೇಕಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ಟಚ್ ಇರ್ತದೆ, ಅದ್ರ ಬಗ್ಗೆ ಐಡಿಯಾ ಇರ್ತದೆ. ಸೊ ಅದನ್ನು ನಾವು ಈಸಿಲಾಗಿ ಗ್ರಾಸ್ ಮಾಡ್ಕೋಬೋದು. ಅದರ ಮುಂದುವರೆದ ಭಾಗವಾಗಿ ಪರ್ಟಿಕ್ಯುಲರ್ ಬುಕ್ಸ್ಗಳನ್ನು ಕೂಡ ನೋಡ್ಬೋದು. ಸೊ ಸಾಮಾನ್ಯವಾಗಿ ಯಾವೆಲ್ಲ ಒಂದು ಸಿಲೆಬಸನ್ನು ಕವರ್ ಮಾಡಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ಇವಾಗ ನಾವು PC ಅಂತ ನೋಡ್ತಾ ಹೋದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಇಷ್ಟು ಮಾಹಿತಿ ನಮಗೆ ಸಾಮಾನ್ಯವಾಗಿ ಇರಲೇಬೇಕು. ಇತಿಹಾಸದ ಬಗ್ಗೆ, ವಿಜ್ಞಾನದ ಬಗ್ಗೆ, ಸಮಾಜ ವಿಜ್ಞಾನದ ಬಗ್ಗೆ, ಮಾನಸಿಕ ಸಾಮರ್ಥ್ಯದ ಬಗ್ಗೆ, ಹಾಗೆ ಸಂವಿಧಾನದ ಬಗ್ಗೆ, ಪರಿಸರ ಅಧ್ಯಯನ, ಪ್ರಚಲಿತ ಘಟನೆಗಳು, ಕಂಪ್ಯೂಟರ್, ಸಮಾಜಶಾಸ್ತ್ರ ಹಾಗೆ ಭೂಗೋಳ. ರೀಸೆಂಟ್ ಎಕ್ಸಾಮ್ಸ್ಗಳಲ್ಲಿ ಇದರ ಮೇಲೆ ತುಂಬಾ ಪ್ರಶ್ನೆಗಳನ್ನು ಫೋಕಸ್ ಮಾಡ್ತಾ ಇದ್ದಾರೆ. ಮುಂಚೆ ಎಲ್ಲ ಕೇಳ್ತಾ ಇರಲಿಲ್ಲ ಸಮಾಜಶಾಸ್ತ್ರದ ಬಗ್ಗೆ. ಬಟ್ ಕ್ವಶನ್ ಪೇಪರನ್ನು ಟಫ್ ಮಾಡೋ ಕಾರಣಕ್ಕೋಸ್ಕರನೋ ಅಥವಾ ಯಾವುದೋ ಒಂದು ವಿದ್ಯಾರ್ಥಿಗಳ ಅಥವಾ ಅಸ್ಪಿರೆಂಟ್ಸ್ಗಳ ಆಳವನ್ನು ತಿಳಿಯೋ ಸಲುವಾಗಿಯೂ ಈ ಟಾಪಿಕನ್ನು ಕೂಡ ಅವಾಗ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ರೀಸೆಂಟಾಗಿ ನಡೆದಿರ್ತಕ್ಕಂಥ ನೀವು PDO ಎಕ್ಸಾಮ್ಗಳಲ್ಲಿ ನೋಡ್ಬೋದು ಅಥವಾ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಗಳಲ್ಲಿ ನೋಡ್ಬೋದು. ಸೊ ಅದರಲ್ಲಿ ನಾವು ಹಲವಾರು ಪ್ರಶ್ನೆಗಳು ಈ ಒಂದು ಟಾಪಿಕ್ ಮೇಲೆ, ಅಂದರೆ ಈ ಒಂದು ಸಿಲೆಬಸ್ ಮೇಲೆ ಬಂದಿರೋದನ್ನು ನೋಡಿದ್ದೀವಿ ಸಮಾಜಶಾಸ್ತ್ರದ ಮೇಲೆ. ಸೊ ಹಾಗಾಗಿ ಗೋಯಿಂಗ್ ಫಾರ್ವರ್ಡ್ ಅದರ ಬಗ್ಗೆ ಕೂಡ ನೀವು ಡೀಪಾಗಿ ನಾಲೆಜನ್ನು ಪಡೆದುಕೊಳ್ಬೇಕಾಗ್ತದೆ, ಸರಿನಾ? ಸೊ ಇತಿಹಾಸ ಅಂತ ಬಂದಾಗ ಇದರಲ್ಲಿ ಕರ್ನಾಟಕ ಇತಿಹಾಸನ ಕೂಡ ಓದಬೇಕು, ಮಧ್ಯಯುಗ ಇತಿಹಾಸನ ಕೂಡ ಓದಬೇಕು, ರೈಟ್? ಮಾಡರ್ನ್ ಹಿಸ್ಟ್ರಿಯನ್ನು ಕೂಡ ಓದಬೇಕು, ಹಾಗೆ ಪ್ರಾಚೀನ ಇತಿಹಾಸನ ಕೂಡ ಓದಬೇಕು. ಸೊ ಈ ರೀತಿಯಾಗಿ ಬೇರೆ ಬೇರೆ ಭಾಗಗಳಿದ್ದಾವೆ. ಬಟ್ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಬೇರೆ ಪುಸ್ತಕಗಳು ಕೂಡ ನಿಮಗೆ ಮಾರ್ಕೆಟಲ್ಲಿ ಸಿಗ್ತಾವೆ. ಅದಕ್ಕೆ ಹೋಗೋದಕ್ಕಿಂತ ಮುಂಚೆ ನೀವು ಹೈಸ್ಕೂಲ್ ಬುಕ್ಸನ್ನು ಕವರ್ ಮಾಡಿದರೆ ನಿಮಗೆ ಬೇಸ್ಮೆಂಟ್ ಸ್ಟ್ರಾಂಗ್ ಆಗ್ತದೆ ಅಂತ ನಾನು ಹೇಳ್ತಾ ಇರೋದು. ಓಕೆ, ವಿಜ್ಞಾನವನ್ನು ಕೂಡ ಕವರ್ ಮಾಡ್ಕೋಬೇಕು, ರೈಟ್? ಸೊ ನಿಮಗೇನಾದರೂ ಇಂಗ್ಲೀಷ್ನಲ್ಲಿ ಓದಲಿಕ್ಕೆ ಇಂಟ್ರೆಸ್ಟ್ ಇತ್ತು ಅಥವಾ ಇಂಗ್ಲೀಷ್ನಲ್ಲಿ ಕೂಡ ಅರ್ಥ ಆಗ್ತಾಯಿತ್ತು ಓದಿದ್ದು ಎಲ್ಲ ಅಂತ ಅಂತ ಇದ್ದರೆ, ಅಂಥ ಸಮಯದಲ್ಲಿ ನೀವು NCERT ಬುಕ್ಸನ್ನು ಕೂಡ ಓದ್ಬೋದು. ಅವು ಕೂಡ ಒಳ್ಳೆ ಸ್ಟ್ಯಾಂಡರ್ಡ್ ಬುಕ್ಸ್. UPSC ಓದ್ತಕ್ಕಂಥ ಪ್ರತಿಯೊಬ್ಬ ಆಸ್ಪರೆಂಟ್ಸು ಇದರಿಂದನೇ ಆರಂಭ ಮಾಡ್ತಕ್ಕಂಥದ್ದು. Okay, this is very standard. ನಾವು ಹೆಂಗೆ ಹೈಸ್ಕೂಲ್ ಬುಕ್ಸನ್ನು ನಮ್ಮ ಸ್ಟೇಟ್ ಸಿಲೆಬಸ್ಗೆ ತಕ್ಕಂಗೆ ಓದ್ತೀವಲ್ಲ, ಅದೇ ರೀತಿಯಾಗಿ UPSC ಅಂತ ಪರೀಕ್ಷೆಗಳಿಗೆ ಬೇಕಾದರೆ NCERTನ ಓದಬೇಕಾಗ್ತದೆ. ಹಾಗಾಗಿ ನಿಮಗೆ ಇಂಗ್ಲೀಷ್ನಲ್ಲಿ ಪರಿಣಿತಿ ಇತ್ತು, ಇಂಗ್ಲೀಷ್ ಅರ್ಥ ಆಗ್ತಾ ಇತ್ತಂದರೆ ನೀವು NCERTಯಿಂದ ಕೂಡ ಸ್ಟಾರ್ಟ್ ಮಾಡ್ಬೋದು. ಒಳ್ಳೆ ನಾಲೆಜ್ ಕೂಡ ನಿಮಗೆ ಅದರಿಂದ ಕೂಡ ಸಿಗ್ತದೆ, ಸರಿನಾ? ಸೊ ಜೊತೆಗೆ ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ ಕಾಮನ್ ಆಗಿ ಎಲ್ಲ ಎಕ್ಸಾಮ್ಸ್ಗಳಲ್ಲಿ ಬಂದೇ ಬರ್ತದೆ. Not only for PC, PSI, KAS, IAS, ಇವನ್ ಎಲ್ಲ ಬ್ಯಾಂಕಿಂಗ್ ಸೆಕ್ಟರ್ ಎಕ್ಸಾಮ್ಸ್ಗಳಲ್ಲಿ ಕೂಡ ಮಾನಸಿಕ ಸಾಮರ್ಥ್ಯ ಸಾಮಾನ್ಯವಾಗಿ ಇದ್ದಿರ್ತಕ್ಕಂಥ ಸಬ್ಜೆಕ್ಟ್. ಸೊ ಹಾಗಾಗಿ ನಿಮಗೆ ಡೆಪ್ತ್ ನಾಲೆಜ್ ಇರಲೇಬೇಕು ಅದ್ರ ಬಗ್ಗೆ. ಲೈಕ್ ಟೈಮ್ ಆ್ಯಂಡ್ ವರ್ಕ್ ಯಾವ ರೀತಿಯಾಗಿ ವರ್ಕ್ ಆಗ್ತದೆ, ಪ್ರಾಫಿಟ್ ಆ್ಯಂಡ್ ಲಾಸ್, ಸೊ ಹಲವಾರು ಟಾಪಿಕ್ಸ್ಗಳು ಬರ್ತಾವೆ. ಅದ್ರ ಬಗ್ಗೆ ಕೂಡ ನೀವು ಡೀಟೇಲಾಗಿ ಓದ್ಕೋಬೇಕಾಗ್ತದೆ. ಸಂವಿಧಾನ ಅಂತ ಬಂದಾಗ ನೀವು ಗಂಗಾಧರ್ ಸರ್ ಪುಸ್ತಕವನ್ನು ನೋಡ್ಬೋದು, ಅಥವಾ ನಿಮಗೆ ಇಂಗ್ಲೀಷ್ ಅರ್ಥ ಆಗ್ತಾ ಇತ್ತಂದರೆ UPSC ಅವರು ಎಲ್ಲರೂ ರೆಫರ್ ಮಾಡ್ತಕ್ಕಂಥ ಒಂದು ಪುಸ್ತಕದ ಲಕ್ಷ್ಮೀಕಾಂತ್ ಅವ್ರು ಬರೀತಕ್ಕಂಥದ್ದು, ಆ ಪುಸ್ತಕವನ್ನು ಕೂಡ ನೀವು ಓದ್ಬೋದು. ಬಟ್ ಈ ಲಕ್ಷ್ಮೀಕಾಂತ್ ಪುಸ್ತಕ ನಿಮಗೆ ಕನ್ನಡದಲ್ಲಿ ಕೂಡ ಸಿಗ್ತದೆ, ದಯವಿಟ್ಟು ಅದನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಸೊ ಅಲ್ಲಿ ಯಾವ ರೀತಿಯಾಗಿದೆ ಅಂದರೆ ಡೈರೆಕ್ಟ್ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ವರ್ಡ್ಸ್ಗಳನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿಬಿಟ್ಟಿದ್ದಾರೆ ಸಂವಿಧಾನದ ಪುಸ್ತಕವನ್ನು. ಸೊ ಅಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪದಗಳನ್ನು ನಾವು ಡೈರೆಕ್ಟಾಗಿ ಕನ್ನಡದಲ್ಲಿ ನೋಡ್ತಾ ಹೋದರೆ ಇಂಗ್ಲೀಷ್ನಿಂದ ಅವು ಸರಿಯಾಗಿರ್ತಕ್ಕಂಥ ಅರ್ಥವನ್ನು ಕೊಡೋದಿಲ್ಲ, ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಇವಾಗ ನೀವು ಕೆಲವೊಂದಿಷ್ಟು ಕ್ವಶನ್ ಪೇಪರ್ಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥದ್ದನ್ನು ಕೂಡ ನೋಡಿರ್ತೀರ. ಲೈಕ್ ಅವರು ಇಂಗ್ಲೀಷ್ ಪ್ರಶ್ನೆಯನ್ನು ಗೂಗಲ್ ಟ್ರಾನ್ಸ್ಲೇಟರ್ ಅಥವಾ ಯಾವುದೋ ಒಂದು ಟ್ರಾನ್ಸ್ಲೇಟರ್ ಅಪ್ಲಿಕೇಶನ್ನ ಬಳಕೆ ಮಾಡ್ಕೊಂಡ್ಬಿಟ್ಟು ಕನ್ನಡಕ್ಕೆ ಬದಲಾವಣೆಯನ್ನು ಮಾಡಿ ನಿಮಗೆ ಕ್ವಶನ್ ಪೇಪರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅಂಥ ಸಮಯದಲ್ಲಿ ನೀವು ಕನ್ನಡ ಪ್ರಶ್ನೆಯನ್ನು ನೋಡ್ತಾ ಹೋದಾಗ ನಿಮಗೆ ಅರ್ಥನೇ ಆಗೋದಿಲ್ಲ. ಇಂಗ್ಲೀಷ್ನಲ್ಲಿ ನೋಡಿದರೆ ಅದೇ ಸರಿ ಅನಿಸುತ್ತೆ, ಬಟ್ ಕನ್ನಡದಲ್ಲಿ ಸರಿ ಅನಿಸಲ್ಲ. ಯಾಕಂದರೆ ಅವರು ಡೈರೆಕ್ಟ್ ಟ್ರಾನ್ಸ್ಲೇಷನನ್ನು ಮಾಡಿರ್ತಾರೆ. ಅದೇ ರೀತಿಯಾಗಿರ್ತಕ್ಕಂಥದ್ದು ಈ ಲಕ್ಷ್ಮೀಕಾಂತ್ ಕನ್ನಡ ವರ್ಷನ್ ಪುಸ್ತಕದಲ್ಲಿ. ದಯವಿಟ್ಟು ಅದನ್ನು ತೆಗೆದುಕೊಳ್ಬೇಡಿ. ಸರಿಸುಮಾರು 600ರಿಂದ 700 ರೂಪಾಯಿದಲ್ಲಿ ಸಿಗ್ತಕ್ಕಂಥ ಪುಸ್ತಕ ಅದು. ದಯವಿಟ್ಟು ಆ ಒಂದು ಅಮೌಂಟನ್ನು ನೀವು ಉಳಿತಾಯ ಮಾಡ್ಕೋಬೋದು. ನಿಮಗೆ ಇಂಗ್ಲೀಷ್ ಗೊತ್ತಾಗ್ತಾ ಇದೆ ಅಂದರೆ ಲಕ್ಷ್ಮೀಕಾಂತನ ನಾನು ರೆಫರ್ ಮಾಡ್ತೇನೆ. That is very very interesting and very good book for Indian constitution. Okay, English ಗೊತ್ತಿದ್ದರೆ ಮಾತ್ರ, ರೈಟ್? ಕನ್ನಡದಲ್ಲಿ ದಯವಿಟ್ಟು ಓದಬೇಡಿ, ಬುಕ್ ನಿಮಗೆ ಸರಿಯಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡೋದಿಲ್ಲ. ನೆಕ್ಸ್ಟ್ ಕಂಪ್ಯೂಟರ್ ಅಂತ ಬಂದಾಗ ಹಲವಾರು ವಿಡಿಯೋಗಳು ನನ್ನ ಚಾನಲ್ ಇದ್ದಾವೆ, ಸೊ ಅವುಗಳನ್ನು ಕೂಡ ನೀವು ನೋಡ್ಕೋಬಹುದು. ಸಮಾಜಶಾಸ್ತ್ರ ಅಂತ ನೋಡ್ತಾ ಹೋದಾಗ ನಿಮಗೆ 11th ಮತ್ತು 12th ಪುಸ್ತಕಗಳಲ್ಲಿ ಸರಿಯಾಗಿರ್ತಕ್ಕಂಥ ಮಾಹಿತಿ ಸಿಗ್ತದೆ, ಅಲ್ಲಿಂದ ಕೂಡ ಮಾಹಿತಿಯನ್ನು ಪಡ್ಕೊಳ್ಬೋದು. ಇವನ್ ಎಕನಾಮಿಕ್ಸನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಅದರ ಮೇಲೆ ಕೂಡ ಪ್ರಶ್ನೆಗಳು ಬರ್ತಾ ಇರ್ತಾವೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಓಕೆ, ಬಟ್ ಇವು ಕಾಮನ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ಸ್ಗಳು, ಇವುಗಳ ಬಗ್ಗೆ ನಿಮಗೆ ನಾಲೆಜ್ ಇದ್ದರೆ ಮಾತ್ರ ಎಕ್ಸಾಮಲ್ಲಿ ಕ್ಲಿಯರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಟೋಟಲಾಗಿ ಈ ವಿಡಿಯೋನ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಆಲ್ರೆಡಿ ಎಕ್ಸಾಮ್ಸ್ಗಳ ಒಂದು ನೇಮಕಾತಿ ಆರಂಭವಾಗಿದೆ. ಆದಷ್ಟು ಬೇಗನೆ ಇನ್ನು ಕೆಲವೇ ಕೆಲವು ತಿಂಗಳುಗಳಲ್ಲಿ ಹಲವಾರು ನೋಟಿಫಿಕೇಷನ್ಗಳು ಬರ್ತಾವೆ. ಅದಕ್ಕೋಸ್ಕರ ಇವಾಗಿನಿಂದಲೇ ನಿಮ್ಮ ಪ್ರಿಪರೇಷನ್ ಇರಬೇಕು. ಆವಾಗ ನಾನು ಮಾಡ್ತೀನಿ ಅಂದರೆ ತಪ್ಪಾಗ್ತದೆ. ಇಂಥ ಒಳ್ಳೆ ಅಪಾರ್ಚುನಿಟಿ ನಿಮಗೆ ಮತ್ತೆ ಮತ್ತೆ ಸಿಗೋದಿಲ್ಲ. ತುಂಬ ದಿನಗಳ ಗ್ಯಾಪ್ ನಂತರ ನೋಟಿಫಿಕೇಷನ್ ಆಗ್ತಾ ಇದೆ, ಹಾಗಾಗಿ ಹಲವಾರು ಹುದ್ದೆಗಳು ಇರ್ತಾವೆ. ಈ ನೋಟಿಫಿಕೇಷನ್ ಮುಗಿದ ಮೇಲೆ ಮತ್ತೆ ಬೇರೆ ನೋಟಿಫಿಕೇಷನ್ ಆಗೋದು ಕಷ್ಟ ಆಗ್ತದೆ. ಫಾರ್ ಎಕ್ಸಾಂಪಲ್, ಇವಾಗ ನಿಮಗೆ ಒಂದು ಯಾವುದೋ FDA call form ಆಯಿತು ಅಂತ ಅಂದ್ಕೊಳ್ಳಿ ಇಮಿಡಿಯೇಟಾಗಿ. ನೆಕ್ಸ್ಟ್ ನಿಮಗೆ ಇಮಿಡಿಯೇಟಾಗಿ FDA SDA call form ಆಗೋದಿಲ್ಲ. ನೀವು 3ರಿಂದ 4 ವರ್ಷ ವೇಟ್ ಮಾಡಲೇಬೇಕಾಗ್ತದೆ. ಈ 3ರಿಂದ 4 ವರ್ಷದಲ್ಲಿ ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳಾಗೋಗಿರ್ತಾವೆ. ಯಾರೋ ಎಲ್ಲೋ ಸೆಟ್ಲ್ ಆಗಿರ್ತಾರೆ ಪ್ರೈವೇಟಲ್ಲಿ, ಯಾರಿಗೋ ಮದುವೆ ಆಗಿರ್ತದೆ, ಯಾರಿಗೋ ಮಕ್ಕಳಾಗಿರ್ತದೆ. ಆವಾಗ ಓದೋಕ್ಕೆ ಕೂಡಬೇಕಂದ್ರೆ ಸಾಧ್ಯ ಇಲ್ಲದ ಮಾತು. ಸೊ ಹಾಗಾಗಿ ಅಂಥ ತಪ್ಪನ್ನು ಮಾಡಬೇಡಿ. ಇವಾಗಿನಿಂದಲೇ ನಿಮ್ಮ ಸ್ಟಡಿಯನ್ನು ಆರಂಭ ಮಾಡಿಕೊಳ್ಳಿ ಅನ್ನೋ ಒಂದು ಹೇಳೋ ಉದ್ದೇಶ ಈ ವಿಡಿಯೋದಾಗಿತ್ತು. Thank you so much for watching till the end and bye for now.